8/2025ರಂದು ಬಿಜಾಪುರ ಜಿಲ್ಲೆಯ ಆಲಮೇಲ ಪಟ್ಟಣದಲ್ಲಿ ಏನು ಯತ್ನಾಳ್ ಅವರ ಹೇಳಿಕೆಯನ್ನು ಖಂಡಿಸಿ ಆಲಮೇಲ ಪಟ್ಟಣದಲ್ಲಿರುವಂಥ ಮಹಿಳೆಯರು ಹಾಗೂ ಯುವಕರು ಏನು ಅದನ್ನು ಖಂಡಿಸುವಂಥ ಕೆಲಸ ಮಾಡ್ತಾಯಿದ್ರು. ಅಂದರೆ ಆ ವಿಚಾರವನ್ನು ಖಂಡಿಸ್ಲಾಗತ್ತಿದ್ರು, ಅವ್ರ ಹೇಳಿಕೆಯನ್ನು ಖಂಡಿಸ್ಲಾಗತ್ತಿದ್ರು. ಆ ಸಂದರ್ಭದಲ್ಲಿ ಅಲ್ಲಿರುವಂಥ ಏನು ಪಟ್ಟಣ ಪಂಚಾಯಿತಿಯ ಸದಸ್ಯ ಹಾಗೂ ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಅಶೋಕ್ ಕೋಳಾರಿಯು ಮುಸ್ಲಿಂ ಯುವಕರ ಮೇಲೆ ನೈತಿಕ ಪೊಲೀಸ್ಗಿರಿ ಮಾಡೋದರ ಮುಖಾಂತರ ಮಾರಣಾಂತಿಕ ಹಲ್ಲೆ ಮಾಡಿರುವುದು ಇದು ಖಂಡನೀಯ. ಯಾಕಪ್ಪ ಅಂತಂದರೆ ಈ ರಾಜ್ಯದಲ್ಲಿ, ಈ ಮತಕ್ಷೇತ್ರದಲ್ಲಿ ಮುಸಲ್ಮಾನರು 100ಕ್ಕೆ 100% ಕಾಂಗ್ರೆಸ್ಗೆ ಮತ ನೀಡೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂಥ ಕೆಲಸ ಮಾಡಿದ್ದಾರೆ. ಕಾರಣ, ಕಾಂಗ್ರೆಸ್ ಪಕ್ಷ ನಮ್ಮ ರಕ್ಷಣೆ ಮಾಡಬಹುದು ಅಂಥೇಳಿ. ಆದರೆ ಇವತ್ತು ಒಂದು ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ, ಅದೇ ತೆರನಾಗಿ ಪಟ್ಟಣ ಪಂಚಾಯಿತಿಯ ಸದಸ್ಯ, ಅದೇ ತೆರನಾಗಿ ಶಾಸಕರ ಬಲಗೈ ಬಂಟ ಹಾಗೂ ಶಾಸಕರ ಸ್ವಜಾತಿಯವನು, ಆ ಒಬ್ಬ ವ್ಯಕ್ತಿಯು ಇವತ್ತು ಮುಸ್ಲಿಮರ ಮೇಲೆ ಮಾರಣಾಂತಿಕ ಹಲ್ಲೆ, ಯುವಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಇದು ಇಡೀ ಮುಸ್ಲಿಂ ಸಮಾಜಕ್ಕೆ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಯಾಕೆಂದರೆ ಪಶ್ಚಾತ್ತಾಪ ಆಗಿದೆ. ನಾವು ಕಾಂಗ್ರೆಸ್ ಪಕ್ಷ ನಮ್ಮನ್ನೇನಾದರೂ ರಕ್ಷಣೆ ಮಾಡುತ್ತೆ ಅಂತೇಳಿ ನಾವು ವಿಚಾರ ಮಾಡಿದ್ದೇವೆ. ಆದರೆ ಇವತ್ತು ಕಾಂಗ್ರೆಸ್ ಪಕ್ಷನೇ ನಮ್ಮ ಮೇಲೆ ದೌರ್ಜನ್ಯ ಮಾಡುವಂಥ, ಕಾಂಗ್ರೆಸ್ ಪಕ್ಷದ ನಾಯಕರೇ ನಮ್ಮ ಮೇಲೆ ದೌರ್ಜನ್ಯ ಮಾಡುವಂಥ ಕೆಲಸ ಮಾಡಿದ್ದಾರೆ ಅಂಥೇಳಿ ಇವತ್ತು ಎಲ್ಲ ಇಡೀ ಜಿಲ್ಲೆಯ ಮತ್ತು ನಮ್ಮ ಮತಕ್ಷೇತ್ರದ ಮುಸ್ಲಿಂ ಬಾಂಧವರು ಒಂದು ರೀತಿ ಹೆಂಗಪ್ಪ ಅಂತಂದರೆ ಬಹಳ ಒಂದು ಹೀನಾಯಕರವಾಗಿ ಆದಂಥ ಘಟನೆಯನ್ನು ಖಂಡಿಸ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಾವು ವಿಚಾರ ಮಾಡಬೇಕಾಗಿತ್ತು, ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಮುಖಂಡ ಯತ್ನಾಳ್ ಅವರ ಹೇಳಿಕೆಯನ್ನು ಖಂಡಿಸಬೇಕಾಗಿತ್ತು. ಆದರೆ ಯತ್ನಾಳ್ ಅವ್ರನ್ನ ಹೇಳಿಕೆಯನ್ನು ಖಂಡಿಸೋದು ಬಿಟ್ಟು ಇವತ್ತು ಯತ್ನಾಳ್ ಅವರ ಹೇಳಿಕೆಯನ್ನು ಖಂಡಿಸುವಂಥ ಜನರ ಮೇಲೆ ಇವತ್ತು ನೈತಿಕ ಪೊಲೀಸ್ಗಿರಿ ಮಾಡ್ತಾನಪ್ಪ ಅಂತಂದರೆ ಇವತ್ತು ಯಾಕೆ ಪಕ್ಷ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ? ಇಂಥವ್ರನ್ನು ಪಕ್ಷದಲ್ಲಿ ಇಟ್ಕೋಬೇಕಾಗಿತ್ತಾ? ಯಾಕೆ ಸ್ವಜಾತಿಯ ಪ್ರೇಮದಿಂದ ಅಥವಾ ಏನು ಅವರ ಬಲಗೈ ಬಂಟನ್ನುವ ಒಂದು ಪ್ರೇಮದಿಂದ ಯಾಕೆ ಅವರನ್ನು ಪಕ್ಷದಲ್ಲಿ ಇಟ್ಕೊಂಡ್ರು? ಅಷ್ಟೇ ಅಲ್ಲದೆ ಇವತ್ತು 17ನೇ ತಾರೀಕು ಆದಂಥ ಘಟನೆ ಇವತ್ತು ನೋಡಿದ್ರೆ ಇವತ್ತು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕೂಡ ಅವ್ರ ಮೇಲೆ ಯಾವುದೂ ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ಇವತ್ತು ನಾವು ಆಗ್ರಹಿಸ್ತಾ ಇದ್ದೀವಿ, ಒಂದು ವೇಳೆ ಅವನ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳದೇ ಇದ್ದರೆ, ಪಕ್ಷನೂ ಕೂಡ ಅವನ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಅವನನ್ನು ಉಚ್ಚಾಟನೆ ಮಾಡದೇ ಇದ್ದರೆ ಸಿಂದಗಿ ತಾಲೂಕಿನಲ್ಲಿ ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು. ಯಾಕಪ್ಪ ಅಂತಂದರೆ ಇದಕ್ಕೆ ನೇರ ಹೊಣೆಗಾರರೇ ಇಲ್ಲಿರುವಂಥ ಕಾಂಗ್ರೆಸ್ ಪಕ್ಷದ ಮುಖಂಡರಾಗ್ತಾರೆ, ಅದಕ್ಕೂ ಇಲ್ಲಿರುವಂಥ ಶಾಸಕರಾಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂತಂದರೆ, ಈಗ ಮುಸ್ಲಿಮರು ಇಷ್ಟೊಂದು ಪರಿಶ್ರಮ ಪಟ್ಟು ಪಕ್ಷವನ್ನು ಬಲಪಡಿಸಿ ಪಕ್ಷವನ್ನು ಗೆಲ್ಲಿಸೋದ್ರ ಮುಖಾಂತರ ಇವತ್ತು ಇಂಥ ಅನೇಕ ಘಟನೆಗಳು, ಮುಸ್ಲಿಮರ ಮೇಲೆ ದೌರ್ಜನ್ಯ ಆಗುವಂಥ, ಮಾರಣಾಂತಿಕ ಹಲ್ಲೆ ಆಗುವಂಥ ಘಟನೆ ನಡೀತಾವಪ್ಪ ಅಂತಂದರೆ ಇದಕ್ಕಿಂತ ಒಂದು ಏನು ಅವಮಾನಕರ ಘಟನೆ ಯಾವುದೂ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ದಸ್ತಗೀರ್ ಮುಲ್ಲಾ, ನಾನು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಕ್ಷದ ರಾಜ್ಯ ಉಪಾಧ್ಯಕ್ಷ.